ಚಿಕ್ಕಮಗಳೂರು ನಗರದ ಗ್ರಾಮಾಂತರ ಬಸ್ ನಿಲ್ದಾಣಕ್ಕೆ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಸ್ ನಿಲ್ದಾಣ ಸ್ವಚ್ಛವಾಗಿಲ್ಲದರ ಬಗ್ಗೆ ಅಧ್ಯಕ್ಷರು ಗರಂ ಆದರು. ಇಡೀ ಬಸ್ ನಿಲ್ದಾಣವನ್ನ ಸುತ್ತಾಡಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಸ್ವಚ್ಛತೆಯನ್ನ ಸರಿಯಾಗಿ ಮಾಡಿಸಿ ಎಂದು ಮುಖ್ಯ ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ಅಲ್ಲಮ್ಮ, ಇಲ್ಲಿ ಸಾವಿರಾರು ಜನ ಬರ್ತಾರೆ, ಜನ ತಿರುಗಾಡ್ತಾರೆ ಜನ.
ಸಾವಿರಾರು ಜನ ಬಂದು ಓಡಾಡೋಂಥ ಜಾಗ ಇದು.
ಹಾಂ,
ನೀವು ಇಷ್ಟೊಂದು ಗಲೀಜು ಮಾಡ್ಕೊಂಡ್ರೆ ಯಾರು ಬರ್ತಾರೆ ಇನ್ನು?
ಆ ಡಸ್ಟ್ಬಿನ್ ನೋಡಿ, ಅದು ಎಷ್ಟು ನೋಡಿ,
ಗಲೀಜು ಮಾಡಕ್ ಬಿಡಂಗಿಲ್ಲ ಬಿಡಪ್ಪ.
ಎಷ್ಟು ಗಲೀಜಿದೆ ಅಲ್ಲಿ.
ಡಸ್ಟ್ಬಿನ್ನು ಮೇಲೆ ಅನ್ನ ಏನೇನು ಹಾಕಿ ಇಟ್ಟಿದ್ರಪ್ಪ.
ಅದು ವಾಶ್ರೂಮ್ಗೆ ಯಾರು ಹೋಗಂಗಿದ್ಯಾ ಅಲ್ಲಿ?
ವಾಶ್ರೂಮು ಅದು ತೆಗಿತಾರಂತೆ ಸರ್. ಇನ್ನು ಮೊನ್ನೆ ಮೊನ್ನೆ ಕ್ಲೀನ್ ಮಾಡ್ಸಿದಾರೆಲ್ಲ.
ಎಷ್ಟು ಸಲ ವಾರ್ನ್ ಮಾಡ್ಬೇಕು?
ನಾಲ್ಕೈದು ಸರಿ ನಾನು ಬಂದಾಗಿಂದ ಮಾಡ್ಸಿದ್ವಿ ಸರ್ ಮೇಡಮ್.
ಅಮ್ಮ, ನಾಲ್ಕೈದು ಸಲ ಡೈಲಿ ಮಾಡಬೇಕಮ್ಮ, ಬೆಳಗ್ಗೆ ಸಂಜೆ
ನಾಲ್ಕೈದು ಸಲ ಡೈಲಿ ಮಾಡ್ಬೇಕು.
ಅಲ್ಲ ಸರ್, ನೀರೆಲ್ಲ ಹೋಗೋದದು ಅಲ್ಲಿಗೆ ಮಾಡ್ಸಿದಾರೆ.
ಮಾಡ್ಬೇಕಮ್ಮ.
ಅದನ್ನ ಟ್ಯಾಂಕರ್ ತೊಗೊಂಬಂದು ತೆಗ್ಸಿದಾರೆ ಸರ್.
ಇಲ್ಲಿಗೆ ಹೋದ್ರೆ ಹೋಗಿ ನಾಳೆ ಒಂದು ವಾರ ಮಲ್ಕೋಬೇಕಾಯ್ತದಮ್ಮ ಅವರು ವಾಶ್ರೂಮ್ಗೆ.
ಡೈಲಿ ನೀರು ಹಾಕ, ಎರಡು ಬಕೆಟ್ ನೀರು ಹಾಕಿದ್ರೆ ಹೋಗತ್ತಪ್ಪ.
ಸರ್, ಅಲ್ಲ ಸರ್, ಇಲ್ಲಿ ಪೆನ್ನೆಲ್ ಹಾಕಲ್ವಾ?
ಹಾಕ್ತೀವಿ ಹಾಕ್ತೀವಿ.
ಇಲ್ಲ, ಇಲ್ಲಿ ಎಲ್ಲಿದೆ?
ಬೆಳಿಗ್ಗೆ ಬೆಳಿಗ್ಗೆ ಹಾಕ್ತಾರೆ.
ಎಲ್ಲಿದೆ?
ಆ ಕಡೆಯಿಂದ ತರ್ತಾರೆ ಸರ್.
ಎಲ್ಲಿ?
ಆ ಕಡೆ ದೊಡ್ಡ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿಂದ
ಅಲ್ಲ,
ಇಲ್ಲಿಂದ
ಬರ್ತಾರೆ.
ಎಲ್ಲಿದೆ
ನಡ್ಕೊಂಡು ಹೋಗಿ ಒಳಗಡೆ ವಾಶ್ರೂಮಿಗೆ ಹೋಗಿ ಬಂದ್ರೆ ಕಾಯಿಲೆ ಬೀಳ್ತಾರೆ. ಇದು ವಾಶ್ರೂಮ್ ನೀರಿದು, ಟಾಯ್ಲೆಟ್ ನೀರಿದು, ಟಾಯ್ಲೆಟ್ ನೀರು ಇಲ್ಲಿ ಹರಿತಾ ಇದೆ.
ಇಲ್ಲ ಸರ್, ಮೊನ್ನೆ ಇನ್ನು ಎರಡು ಲೋಡ್ ತೆಗ್ಸಿದ್ದೀವಿ.
ಸರ್?
ಸರ್, ನೀವು 10 ಲೋಡ್ ತಗ್ಸಿ, ನಮಗೆ ಅದೆಲ್ಲ ವಿಚಾರ.
ಮೊನ್ನೆ ಡೈಲಿ ಮಾಡ ಸರ್.
ಇದೇನಿದು ಅಂತ ಕೇಳ್ತಾ ಇರೋದು.
ಮೇಲಿಂದ ಬಂದಿರೋದು ನೀರು ಸರ್ ಅದು.
ಎಲ್ಲಿಂದ ಬಂದಿದೆ ಇದು? ಈ ತರ ಇರುತ್ತಾ ನೀರು?
ಒಳಗಿಂದ ಬರಲ್ಲ ಸರ್.
ತೆಗೀರಿ ಆ ಪ್ಲೇಟ್ ಏನು?
ಮೊನ್ನೆ ಇನ್ನು ಎಷ್ಟು ಲೋಡಮ್ಮ, ಎಷ್ಟು ತೆಗೆದ್ರಮ್ಮ?
ಏನದು ಪ್ಲೇಟ್ ಮುಚ್ಚಿರೋದು? ಪ್ಲೇಟ್ ಏನಮ್ಮ ಮುಚ್ಚಿರೋದು?
ಹೌದಾ?
ಅದು ಏನ್ ಮುಚ್ಚಿರೋದು?
ಅದು ಕಲ್ಲು ಇಟ್ಟಿದ್ದಾರೆ ಅಷ್ಟೇನೆ ಅದು.
ಅದು ತೆಗೀರಿ, ಗೊತ್ತಾಗುತ್ತೆ ಅದ್ರಲ್ಲಿ ಅಡಿಲಿ ಏನಿದೆ ಅಂತ. ತೆಗಿಸ್ರಿ, ಅದು ಗೊತ್ತಾಗುತ್ತೆ.
ಇದು ಗುಂಡಿ ಇದ್ದೇವೆ ಸರ್ ಇದು.
ಅದೆಲ್ಲ ಟಾಯ್ಲೆಟ್ ನೀರು ಬಿಟ್ಕೊಂಡು ತುಂಬಿ ಈ ತರ ಆಗಿ ಓವರ್ ಫ್ಲೋ ಆಗ್ತಾ ಇರೋದು ಅದು.
ಸರ್, ಎರಡು ಮೊನ್ನೆ ಇನ್ನೂ ತೆಗ್ದಿದ್ದೀವಿ ಸರ್.
ಸರ್
ಇಲ್ಲ,
ಸರ್, ನೀವು ಡೈಲಿ
ಸರ್, ನೀವು ಮೊನ್ನೆ ನಿನ್ನೆ ಯಾವತ್ತು
ನಿಮ್ಮ
10 ಸಲ ತಗ್ಸಿ,
ಇಲ್ಲ ಸರ್.
ರಮೇಶ್ ಅವ್ರಿಗೆ ಕೇಳಿ ಬೇಕಾದ್ರೆ ಮೇಡಮ್, ರಮೇಶ್ ಸರ್ ತೆಗ್ದಿದ್ದಾರೆ.
ಒಂದು ನಿಮಿಷ ಹೇಳ್ತೀನಿ. ನಿನ್ನೆ ಅಲ್ಲ, ರಮೇಶ ಆಗಲಿ ಮತ್ತೊಬ್ಬರಾಗಲಿ, ಇಲ್ಲಿ ಡೈಲಿ ತೆಗಿಬೇಕು.
ನೀವು ಡೈಲಿ 10 ಸಲ ತಗ್ಸಿ. ಯಾರು ಅದೇನು ವಾಶ್ರೂಮ್ ತರ ಕಾಣ್ತಾ ಇದೆ ಸರ್? ಮನುಷ್ಯರು ಹೋಗಂಗಿದೆಯಾ ಅದು?
ವಾಶ್ ಮಾಡಮ್ಮ, ಕ್ಲೀನಾಗಿ ವಾಶ್ ಮಾಡಮ್ಮ.
ಇಲ್ಲಿ ಸಾವಿರಾರು ಜನ ಬರ್ತಾರೆ ಇಲ್ಲಿ.
ಬೆಳಿಗ್ಗೆ ಮಾಡಬೇಕು ದಿನ, ನೀರು ಹಾಕ್ತಾ ಇರಿ.
ಅಲ್ಲ ರೀ, ಈಗ ಇನ್ಚಾರ್ಜ್ ನೀವು. ಆ ಕಡೆ ಒಂದು 3 ಲೋಡ್ ಕಸ ಇದೆ, ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ. ಇವತ್ತು ಹಾಕಿರೋ ಕಸನ ಅದು?
ಇಲ್ಲ, ತೆಗಿಸ್ತೀವಿ ತೆಗಿಸ್ತೀವಿ ಸರ್. ಇಲ್ಲ, ಊಟ ಮಾಡ್ತೀವಿ ಸರ್, ಮಳೆ ಇತ್ತಲ್ಲ.
ಮತ್ತೆ?
ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಇರುವ ಅಂಗಡಿಯವರು ರಾಶಿಗಟ್ಟಲೆ ಕಸವನ್ನ ಬಸ್ ನಿಲ್ದಾಣದಲ್ಲಿ ಹಾಕಿದ್ದು, ಗರಂ ಆದ ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ ಹಾಗೂ ಗೋಪಿ ಅವರು ಈ ಕೂಡಲೇ ಇಲ್ಲಿರುವ ಎಲ್ಲ ಗುಜರಿ ಸಾಮಾನುಗಳು ಹಾಗೂ ಕಸವನ್ನ ತೆರವುಗೊಳಿಸಬೇಕು. ಜೊತೆಗೆ ನಿಮ್ಮ ಬಳಿ ಟ್ರೇಡ್ ಲೈಸೆನ್ಸ್ ಇದೆಯೇ? ಇಲ್ಲವಾದಲ್ಲಿ ನಿಮ್ಮ ಅಂಗಡಿಗಳನ್ನ ತೆರವುಗೊಳಿಸುತ್ತೇನೆ ಎಂದು ಎಚ್ಚರಿಕೆ ನೀಡಿದರು.
ಗೆ ಒಂದು ವಿಸಿಟ್ ಕೊಟ್ಟಿದ್ವಿ. ಅಲ್ಲಿ ಆ ಸ್ವಚ್ಛತೆ ನೋಡಿದಾಗ ಭಾಳ ಬೇಜಾರಾಯಿತು. ಯಾಕೆ ಅಂತ ಹೇಳಿದ್ರೆ ಸಾರ್ವಜನಿಕರು ತುಂಬ ಓಡಾಡುವಂಥ ಸ್ಥಳ ಇದು. ಆದ್ರಿಂದ ಅಲ್ಲಿ ಶೌಚಾಲಯ ನೋಡಿದಾಗ ಅದರಲ್ಲಿ ಇರೋಂಥ ಯಾವುದೇ ಫೆಸಿಲಿಟೀಸ್ ಇಲ್ಲ. ಒಂದು ವಾಶ್ರೂಮ್ ಅನ್ನಂಗೆ ಇಲ್ಲ, ಅದು ಅಷ್ಟು ಗಲೀಜಾಗಿದೆ. ಸಾರ್ವಜನಿಕರು ಅದ್ರೊಳಗಡೆ ಹೋದ್ರೆ, ಯೂರಿನ್ ಪಾಸ್ ಮಾಡಕ್ಕೆ ಹೋದ್ರೆ ಒಂದು ತಿಂಗಳು ಅಥವಾ ಆ ಮನೇಲಿ ಹೋಗಿ ಮಲ್ಕೋಬೇಕಾಗತ್ತೆ. ಅಷ್ಟು ಅಸಹ್ಯವಾಗಿದೆ, ಕೆಟ್ಟದಾಗಿದೆ. ಆದ್ರಿಂದ ಮತ್ತು ಅಲ್ಲಿ ತುಂಬ ಕಸಗಳನ್ನು ಹಾಕಿ ಕಸದ ರಾಶಿ ಮಾಡಿ, ಮತ್ತು ಬಸ್ ಸ್ಟ್ಯಾಂಡಿನ ಒಳಗಡೆನೂ ಅಷ್ಟೇ ತುಂಬ ಗುಂಡಿ ಗುಂಡಿಗಳಾಗಿ ನೋಡಂಗೆ ಇಲ್ಲ, ಬಸ್ ಸ್ಟ್ಯಾಂಡ್ ಅಂತೂ ನೋಡಂಗಿಲ್ಲ, ಆ ಥರ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನಾನು ಈ ಸಲ ಅವ್ರಿಗೆ ಒಂದ್ಸಲ ಹೇಳ್ದಾಗ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಪುನಃ ನಾಳೆನೂ ಅಂತ ನಾನು ಬಂದು ಈ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಖಂಡಿತ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸಂಪೂರ್ಣ ಹದಗೆಟ್ಟಿದ್ದು, ಇದರ ಸ್ವಚ್ಛತೆ, ಕುಡಿಯ ನೀರು, ಶೌಚಾಲಯ, ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ ಅಂತಕ್ಕಂಥ ದೂರು ಬಂದ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರು ಎಲ್ಲರೊಡಗೂಡಿ ಇವತ್ತು ಇಲ್ಲಿ ಬಂದು ಭೇಟಿ ಮಾಡಿದಾಗ ಎಷ್ಟು ಹದಗೆಟ್ಟಿದೆ ಅಂತಂದರೆ ನಾವು ವರ್ಣಿಸೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಅಧಿಕಾರಿಗಳಾಗಲಿ, ವಿಭಾಗಾಧಿಕಾರಿಗಳಾಗಲಿ, ಇಲ್ಲಿ ಯಾರು ಸೂಪರ್ವೈಸರ್ ಮಾಡ್ತಾಯಿರೋ ಅವರಾಗಲಿ, ಎಲ್ಲರೂ ಕೂಡ ಭಾಳ ನೆಗ್ಲಿಜೆನ್ಸಿಯಿಂದ ಸ್ವಚ್ಛತೆಯನ್ನು ಕಡೆಗಣಿಸಿ ಅಲ್ಲಿ ಪ್ಲಾಸ್ಟಿಕ್ಕು ಇನ್ನೊಂದು ಕಸದ ರಾಶಿನೇ ಮಾಡಿಟ್ಟಿದ್ದಾರೆ. ಅಲ್ಲಿ ಹೆಣ್ಣುಮಕ್ಳು ಶೌಚಾಲಯ, ಗಂಡಸರ ಶೌಚಾಲಯ ಅಷ್ಟು ಹದಗೆಟ್ಟೋಗಿದೆ. ಜೊತೆಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಕೂತ್ಕೊಳ್ಳಿಕ್ಕೆ ಸರಿಯಾದ ಆಸನದ ವ್ಯವಸ್ಥೆ ಇಲ್ಲ, ಬಸ್ಗಳು ಬರಲಿಕ್ಕೆ ಇಲ್ಲಿ ನಿಲ್ಲಲಿಕ್ಕೆ ಸರಿಯಾಗಿ ಪ್ಲ್ಯಾಟ್ಫಾರ್ಮ್ ನಿರ್ಮಾಣ ಮಾಡಿಲ್ಲ, ಸಂಪೂರ್ಣ ಕೆಸರುಮಯ ಆಗಿದೆ. ಇಲ್ಲಿ ಶಾಲಾ ಮಕ್ಕಳು, ವೃದ್ಧರು ಎಲ್ಲರೂ ಬರ್ತಾರೆ, ಇಲ್ಲಿ ನಡೆದಾಡ್ಲಿಕ್ಕೂ ಕಷ್ಟ ಆಗಿದೆ. ಇಂಥ ಪರಿಸ್ಥಿತಿ ಇಲ್ಲಿ ಬಸ್ ನಿಲ್ದಾಣದಿದೆ. ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರತಕ್ಕಂಥ ಒಂದು ಬಸ್ ನಿಲ್ದಾಣ ನಮ್ಮ ಚಿಕ್ಕಮಗಳೂರಿನ ಗ್ರಾಮಾಂತರ ಬಸ್ ನಿಲ್ದಾಣ. ಹಾಗಾಗಿ ಇವತ್ತು ನಾವು ಭೇಟಿ ಕೊಟ್ಟು ಅಧಿಕಾರಿಗಳಿಗೆ ಕರೆದು ಅವರಿಗೂ ಕೂಡ ಮಾತಾಡಿದ್ದೀವಿ. ಇದನ್ನು ತಕ್ಷಣ ಸರಿಪಡಿಸಿಲ್ಲ ಅಂದರೆ ನಮ್ಮ ನಗರಸಭೆಯಿಂದ ಆಗ್ತಕ್ಕಂಥ ಎಲ್ಲ ರೀತಿಯ ಕಾನೂನಿನ ಕ್ರಮಗಳನ್ನು ಕೂಡ ಇವ್ರ ಮೇಲೆ ತಗೊಳ್ತೀವಿ. ಜೊತೆಗೆ ಇಲ್ಲೇನು ಶೆಡ್ಗಳನ್ನು ನಿರ್ಮಾಣ ಮಾಡಿದ್ದಾರೆ, ನಮ್ಮ MG KM ರಸ್ತೆಗೇನು IG ರಸ್ತೆಗೆ ನಿರ್ಮಾಣ ಮಾಡಿದ್ದಾರೆ, ಇದು ಕೂಡ ಇಲ್ಲಿಗಲ್ ಆಗಿ ಕಾನೂನು ಬಾಹಿರವಾಗಿ ನಿರ್ಮಾಣ ಮಾಡಿದ್ದಾರೆ.
ಕಾನೂನು ಬಾಹಿರವಾಗಿ
ಈ ತಾತ್ಕಾಲಿಕ ಶೆಡ್ಗಳ ನಿರ್ಮಾಣಕ್ಕೆ ನಮ್ಮ ಅನುಮತಿನೂ ತಗೊಂಡಿಲ್ಲ. ಇವರು ನಮ್ಮ KSRTC ಡಿಪಾರ್ಟ್ಮೆಂಟಿಂದ ಈ ಶೆಡ್ಗಳಿಗೆ ಅವಕಾಶನೂ ಕೊಡಬಾರ್ದಾಗಿತ್ತು, ಅದೇನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಒಂದು ಟ್ರೇಡ್ ಲೈಸೆನ್ಸ್ ಇಲ್ಲ, ಯಾವುದೇ ಥರದ ಪರ್ಮಿಷನ್ ಇಲ್ಲ.
ನಗರಸಭೆ
ಏಕಾಏಕಿ ಈ ರೀತಿ ಶೆಡ್ಗಳನ್ನು ನಿರ್ಮಾಣ ಮಾಡಿ ನಮ್ಮ ಚಿಕ್ಕಮಗಳೂರು ಪ್ರವಾಸಿಗರ ತಾಣ, ಇಲ್ಲಿ ಹಾರ್ಟ್ ಆಫ್ the city, ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಎದುರುಗಡೆಯಿಂದ ಯಾರೇ ಟೂರಿಸ್ಟ್ಗಳು ಬಂದರೆ ಏನು ಇಷ್ಟೊಂದು ಒಂದು ಸ್ಲಮ್ಮಿಗೆ ಬಂದ್ವಿ ಅಂತಕ್ಕಂಥ ಭಾವನೆ ಆ ಟೂರಿಸ್ಟ್ಗಳಿಗೆ ಬರುತ್ತೆ. ಆ ರೀತಿ ಅಷ್ಟು ಕೆಟ್ಟದಾಗಿ ಈ ಶೆಡ್ಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಗ್ರಾಮೀಣ ಬಸ್ ನಿಲ್ದಾಣಕ್ಕೆ ಬಂದು ಭೇಟಿ ನೀಡಿದಾಗ ಇಲ್ಲಿ ಏನು ಮೂಲಭೂತ ಸೌಕರ್ಯಗಳಾದ ಯಾವುದೇ ರೀತಿಯ ಸರಿಯಾದ ವ್ಯವಸ್ಥೆ ಇಲ್ಲ.
ಪ್ರಕಾಶಣ್ಣ 2 ನಿಮಿಷ ರೀ, ಬಿಸಿ ಇದ್ದೀನಿ.
ಹಾಗೂ ಶೌಚಾಲಯಗಳು ತುಂಬ ನೋಡೋಕ್ಕೆ ಅಷ್ಟು ಅಸಹ್ಯ ರೀತಿ ಅನಿಸುತ್ತೆ. ಅಲ್ಲಿ ದಿನನಿತ್ಯ ಆದರೆ ಇಲ್ಲಿ ಬಸ್ ನಿಲ್ದಾಣಕ್ಕೆ ಸಾವಿರಾರು ಜನಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ.
ಅಲ್ಲ, ಹೇಳಿ
ಈ ನಮ್ಮ ಚಿಕ್ಕಮಗಳೂರು ಹೃದಯ ಭಾಗದಲ್ಲಿರುವಂಥ ಬಸ್ ನಿಲ್ದಾಣ ಏನು ಅಷ್ಟು ಗಲೀಜಾಗಿದೆ, ಇಷ್ಟು ಶೌಚಾಲಯ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ.
ಇಲ್ಲಿ ಬಸ್ ಸ್ಟ್ಯಾಂಡು ಬರ್ತೀನಿ, 2 ಗಂಟೆಗೆ ಬರ್ತೀನಿ, 2 ಗಂಟೆಗೆ.
ಇದನ್ನು ಆದಷ್ಟು ಬೇಗ ಇಲ್ಲಿನ ಅಧಿಕಾರಿಗಳು ಇದು KSRTC ಅಧಿಕಾರಿಗಳು ಸ್ವಚ್ಛತೆ ಮಾಡಿ ಹಾಗೂ ಜನರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳು ಒದಗಿಸಿ ಅದು ನಮ್ಮ ಚಿಕ್ಕಮಗಳೂರು ಏನು ಸ್ವಚ್ಛ ನಗರ ಅಂದ್ಕೊಂಡಿದೆ, ಅದನ್ನು ಇವರು ತಪ್ಪಿಸುವಂಥ ಸ್ಥಿತಿಯ ಬಂದು ಮಾಡಿದ್ದಾರೆ ಇವರು. ಆದಷ್ಟು ಬೇಗ ಎಲ್ಲ ಸ್ವಚ್ಛತೆ ಮಾಡಿ ನಮ್ಮ ನಗರಕ್ಕೂ ಒಂದು ಚಿಕ್ಕಮಗಳೂರು ಒಂದು ಹೆಸರು ಬರುವಂಥ ಒಂದು ಕೆಲಸ ಮಾಡಬೇಕಂತ ನಮ್ಮ ಈ ಮೂಲಕ ನಮ್ಮ ಅಧ್ಯಕ್ಷರಲ್ಲಿ ಕೇಳ್ಕೊಂತ ಎರಡು ಮಾತನ್ನು ಅವಕಾಶ.